Hello, welcome back to my new vlog guys. ಇವಾಗ ತಾನೇ ಒಂದು ಪಾರ್ಸೆಲ್ ಬಂತು, ಅನ್ಬಾಕ್ಸಿಂಗ್ ಮಾಡಿದ್ದೀವಿ. ಸೊ ಮೈಕ್ ತೊಗೋಬೇಕು ತೊಗೋಬೇಕು ಅನ್ನೋ ತುಂಬ ದಿನದಿಂದ ಅಂದ್ಕೊಳ್ತಾ ಇದ್ದೆ. ಸೊ ಫೈನಲಿ ಮೈಕ್ ಬಂದಿದೆ. ನೆಕ್ಸ್ಟ್ ವ್ಲಾಗಲ್ಲಿ ಯಾವ ರೀತಿ ಇದೆ ಏನು ಅಂತ ತೋರಿಸ್ತೀನಿ. ಎಲ್ಲನೂ ಚಾರ್ಜ್ ಹಾಕಿದ್ದೀನಿ. ಆ್ಯಂಡ್ ತುಂಬ ಜನ ರಿಕ್ವೆಸ್ಟೆಡ್ ವೀಡಿಯೋ, ನಿಮ್ಮ ಫಂಕ್ಷನ್ಗೆ ಎಷ್ಟು ಖರ್ಚಾಯಿತು ನಮಗೂ ಹೇಳಿ, ಒಂದು ಐಡಿಯಾ ಬರುತ್ತೆ ಅಂದ್ಬಿಟ್ಟು. ಸೊ ನಾವು ಫಸ್ಟ್ ಫಂಕ್ಷನ್ ಮಾಡಿರೋದ್ರಿಂದ ನಾವು ಐವತ್ತು ನೂರು ಜನಕ್ಕೆ ಹೇಳಿ ಸಿಂಪಲಾಗಿ ಮುಗಿಸೋಷ್ಟು ಜಿಪ್ನತನ ನಾವು ಮಾಡಿಲ್ಲ. ಸೊ ಮಾಡಿದ್ರೆ ಎಲ್ಲರನ್ನೂ ಪ್ರೀತಿಯಿಂದ ಕರಿಬೇಕು, ಎಲ್ಲರಿಗೂ ಹೊಟ್ಟೆ ತುಂಬ ಊಟ ಹಾಕಬೇಕು, ಸೊ ಜಾಸ್ತಿನೇ ಮಾಡಿಸ್ಬೇಕು ಅಂತ ನಂದು ಪ್ರಮೋದ್ ಅವ್ರದ್ದು ಪ್ಲ್ಯಾನ್ ಇದ್ದಿದ್ದು. ಸೊ ನಿಜವಾಗ್ಲೂ ನಮ್ಮ ಎಕ್ಸ್ಪೆಕ್ಟೇಷನ್ ಇರಲಿಲ್ಲ ಇಷ್ಟು ಜನ ಬರ್ತಾರೆ, ಇಷ್ಟು ಜನ ನಮ್ಮ ಮಗಳು ಫಸ್ಟ್ ಫಂಕ್ಷನ್ಗೆ ಸೇರ್ತಾರೆ ಅಂತ. ಸಿಕ್ಕಾಪಟ್ಟೆ ಖುಷಿ ಆಯಿತು. Once again thank you so much ಯಾರೆಲ್ಲ ಬಂದಿದ್ರಿ ಅವ್ರಿಗೆಲ್ಲರಿಗೂ. ಸೊ ನಾವು ಮಾಡಿಸಿದ್ದು ಬಂದು ಫೋರ್ ಹಂಡ್ರೆಡ್ ಟು ಫೈವ್ ಹಂಡ್ರೆಡ್ವರೆಗೂ ಊಟ ಮಾಡ್ಬೋದು, ಫೈವ್ ಫಿಫ್ಟಿವರೆಗೂ ಲಾಸ್ಟ್ ಆಗಿಬಿಡ್ಬೋದು, ಆ ರೀತಿಯೇ ಇದ್ದಿದ್ದು. ಫೈವ್ ಹಂಡ್ರೆಡ್ ಒಳಗಡೆ ಆ ಥರನೇ ಇದ್ದಿದ್ದು. ಬಟ್ ಆಮೇಲೆ ಏನಾಯಿತು ಅಂದರೆ four hundred to five hundred ಅಂದರೆ ಅವ್ರು ಹೇಳಿದ್ರು ನಿಮಗೆ ಜನ ಜಾಸ್ತಿ ಆಗ್ತಿದೆ ಅಂದರೆ ಸ್ವಲ್ಪ ಐಟಮ್ಸ್ಗಳನ್ನ ಜಾಸ್ತಿ ಹಾಕ್ಸಿ ಅಂತ ಹೇಳಿದರು. ಸೊ ಆ ಐಡಿಯಾದ ಮೇಲೆ ಪ್ರಮೋದ್ ಅವರು ನಾನು ಏನು ಮಾಡಿದ್ವಿ, ಸೊ ಇಲ್ಲ ಜಾಸ್ತಿ ಹಾಕ್ಸ್ಬಿಡೋಣ ಅಂದ್ಬಿಟ್ಟು ಹಾಕ್ಸಿದ್ವಿ ಐಟಮ್ಗಳನ್ನ. ಟೋಟಲ್ ಬಂದು ಫೋರ್ ಏಯ್ಟಿವರೆಗೂ ಊಟ ಮಾಡಿದ್ರಲ್ಲ ರೀ, four ಏಯ್ಟಿವರೆಗೂ ಊಟ ಮಾಡಿದರು.
ಹಾಂ, four eighty to five hundred.
ನಾನು ಫೈವ್ ಫಿಫ್ಟಿ ಅಂದಿದ್ದೀನಿ, ಫೈವ್ ಫೋರ್ ಏಯ್ಟಿವರೆಗೂ ಊಟ ಮಾಡಿದರು. ನಮಗೆ ರಾತ್ರಿ ಉಳ್ದಿದ್ದು ಎಷ್ಟು ಗೊತ್ತಾ? ಪಲ್ಯಗಳಂತೂ ಒಂದೊಂದು ಇಷ್ಟಿಷ್ಟು ಉಳಿದಿತ್ತು. ಆ ಪಲ್ಯಗಳೇನು ತರಲಿಲ್ಲ, ಅವರು ಕೆಲಸ ಪಾತ್ರೆ ತೊಳಿತಾರಲ್ಲ, ಸೊ ಅವ್ರಿಗೆ ತೊಗೊಂಡೋಗ್ಲಿ ಅಂತ ಬಿಟ್ಬಿಟ್ವಿ. ಇನ್ನು ಬೀಡನೂ ಲಾಸ್ಟಲ್ಲಿ ಹಂಡ್ರೆಡ್ ಜಾಸ್ತಿ ಮಾಡಿದ್ವಿ ನಾವು. ತಾಂಬೂಲ ಒಂದು ಅನ್ನಿಸ್ತು, ಬಟ್ ಹೋಗಿ ತೊಗೊಂಡು ಬರೋಕ್ಕೆ ಸ್ವಲ್ಪ ನಮಗೆ ಟೈಮ್ ಆಗಲಿಲ್ಲ, ಪ್ರಮೋದ್ ಅವ್ರು ನಾನೇ ಓಡಾಡ್ತಿರೋದ್ರಿಂದ. ಸೊ ಅದೊಂದು ಟೈಮ್ ಆಗಲಿಲ್ಲ ನಮಗೆ. ಸೊ ನೆಕ್ಸ್ಟ್ ಟೈಮ್ ಅದನ್ನು ಕರೆಕ್ಷನ್ ಮಾಡ್ಕೊಳ್ತೀವಿ, ಜಾಸ್ತಿನೇ ತರೋಣ ಅಂತ ಅಂದ್ಕೊಂಡಿದ್ದೀವಿ. ನೆಕ್ಸ್ಟ್ ನಮ್ಮನೆ ಗೃಹ ಪ್ರವೇಶನೇ. ಸೊ ಅಪ್ಕಮಿಂಗ್ ವ್ಲಾಗಲ್ಲಿ ನಿಮಗೆ ಗೊತ್ತಾಗುತ್ತೆ. ಸೊ ಅದ್ರ ಬಗ್ಗೆನೇ ಈ ಶನಿವಾರ ಜ್ಯೋತಿಷ್ಯರ ಹತ್ರ ಮಾತಾಡೋಕ್ಕೆ ಹೋಗ್ತಾ ಇದ್ದೀವಿ. ನೋಡೋಣ ಏನಾಗುತ್ತೆ ಏನು ಅಂತ. ಈ ವರ್ಷ ಅಂತೂ ಮಾಡಲ್ಲ, ಮುಂದಿನ ವರ್ಷ ಅಂದರೆ ಟ್ವೆಂಟಿ ಟ್ವೆಂಟಿ ಸಿಕ್ಸ್ಗೆ ಅದ್ರ ಬಗ್ಗೆ ಪ್ಲ್ಯಾನ್ ಮಾಡ್ತಾ ಇದ್ದೀವಿ. ಆಗುತ್ತೆ, ಅದಕ್ಕೂ ನಿಮ್ಮೆಲ್ಲರನ್ನೂ ಇನ್ವೈಟ್ ಮಾಡ್ತೀವಿ. ಆವಾಗ ಅದ್ರ ಬಗ್ಗೆ ಕರೆಕ್ಷನ್ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೀವಿ. ಇನ್ನು ಐಸ್ ಕ್ರೀಮು ಇದೆಲ್ಲ ಸಿಕ್ಸ್ ಹಂಡ್ರೆಡ್ ಹೇಳಿದ್ವಿ, because ಮಕ್ಕಳೆಲ್ಲ ಇರ್ತಾರೆ, ಇಸ್ಕೊಂಡು ತಿಂತಾ ಇರ್ತಾರೆ. ಸೊ ಅದಕ್ಕೆಲ್ಲ ರಿಸ್ಟ್ರಿಕ್ಷನ್ ಮಾಡೋದು ಬೇಡ ಅಂದ್ಬಿಟ್ಟು ಅದಕ್ಕೆಲ್ಲ ಜಾಸ್ತಿ ಹೇಳಿದ್ವಿ. ಮನೆಗೆ ಒಂದು ಸ್ವಲ್ಪ ಉಳಿತು ಗೈಸ್. ರೈಸ್ ಅಂತೂ ಹ್ಞೂ ಇಲ್ಲ ಉಳ್ದಿಲ್ಲ. ರೈಸ್ ಒಂದಿಷ್ಟು ಉಳಿದಿತ್ತು, ಅವ್ರಿಗೆ ಕೊಟ್ವಿ. ಬಾತ್ ಒಂದು ಉಳಿದಿತ್ತು ಚೂರು.
ಬಾತ್ ಒಂದು ಉಳಿದಿತ್ತು, ಅದನ್ನು ತೊಗೊಂಡು ಬಂದಿದ್ವಿ. ಅದು ಬಿಟ್ಟರೆ ಹೋಳಿಗೆ ನಾವೇ ಜಾಸ್ತಿ ಮಾಡಿದ್ವಿ, ಮಾಡಿಸಿದ್ವಿ ಮನೆಗೂ ಬೇಕು ಅಂತ. ಟೋಟಲ್ ಬಂದು four hundred to five five ಟ್ವೆಂಟಿವರೆಗೂ ಊಟ ಮಾಡ್ಬೋದು, ಈ ಲೆವೆಲ್ಗೂ ಮಾಡಿಸಿದ್ವಿ ನಾವು. ಸೊ ಇದಕ್ಕೆಲ್ಲ ಎಷ್ಟು ಖರ್ಚಾಯಿತು ಏನು ಹೇಳಿ ನಮಗೂ ಒಂದು ಐಡಿಯಾ ಬರುತ್ತೆ ಅಂದ್ಕೊಂಡು ಕೇಳಿದ್ರಿ. ಸೊ ಈಗ ಅದ್ರ ಬಗ್ಗೆನೇ ಮಾತಾಡೋಣ ಅಂದ್ಬಿಟ್ಟು ನಾನು ಪ್ರಮೋದ್ ಅವರು ಬಂದಿದ್ವಿ. ಕರ್ಕೊಂಡು ಬನ್ನಿ ಅವಳು.
ಗಲಾಟೆ ಪುಟ್ಟಿಗಳು.
ಸಿಕ್ಕಾಪಟ್ಟೆ ತೀಟೆ ಪುಟ್ಟಿ. ಏಯ್ ಮುಚ್ಚೆ ಬಾಯಿ, ನಾನು ಹಿಂಗೆ ಮಾತಾಡ್ತಾ ಇದ್ದೀನಿ ಅಂತ ಹೇಳ್ತಾಳೆ ಅವಳು. ಬಾ
ಬಿಡು ಬಿಡು, ಸುಮ್ ಕೂತ್ಕೊಳ್ಳು.
ತಗೋ ಫೋನ್.
ಬಿಡು, ಇದು ಸಿಕ್ಕೈತಲ್ಲ ಇದ, ಇದೆಲ್ಲ ಆಟ ಆಡ್ತಾವಳೆ ಈಗ.
ಸೆ ಹಾಯ್ ಮಗಳು, ಸೆ ಹಾಯ್.
ಒಂದು ಐದು ನಿಮಿಷ ಆಟ ಆಡ್ತಾಳೆ.
ಆಮೇಲೆ ಇನ್ನೊಂದು ಕಮೆಂಟ್ ಮಾಡಿದ್ರಿ, ಗೊಂಬೆ ಇವಾಗ ಕುತ್ಕೊಳ್ತಾಳ ಅಂತ. ಸ್ಕೈಸ್ ಅವಳು ಏಳು ತಿಂಗಳಿಗೆ ಅಂಬೆಗಾಲು ಹಾಕಿದ್ಲು, ಕುತ್ಕೊಳ್ಳೋ ಆರಾಮಾಗಿ ಕೂರ್ತಾಳೆ, ನಿಂತ್ಕೋತಾಳೆ ಆಲ್ರೆಡಿ ಅವಳು.
ಚೂರು ಸಪೋರ್ಟ್ ಕೊಟ್ಟರೆ ಪಟ್ ಅಂತ ನಿಂತ್ಕೊಂಡ್ಬಿಡ್ತಾಳೆ.
ಸಪೋರ್ಟಲ್ಲ, ಈ ಕೈ ಇದೆ ಅಲ್ವಾ, ಇದನ್ನ ಇಟ್ಕೊಂಡು ಪಟ್ ಅಂತ ಎದ್ದು ಬಿಡ್ತಾಳೆ, ಅಷ್ಟೇ ಸಾಕು ಅವಳಿಗೆ.
ಹ್ಞೂ
ಇಲ್ಲಿ ಇಲ್ಲಿ ಕೂರ್ಸಿದ್ರೆ ಅಂಬೆಗಾಲು ಹಾಕೊಂಡು ಬಂದು ಇದನ್ನ ಇಟ್ಕೊಂಡು ಸೋಫಾನ ಪಟ್ ಅಂತ ಎದ್ದು ನಿಂತ್ಕೋತಾಳೆ. ಅವಳು ಸ್ಟ್ರಾಂಗ್ ಇದ್ದಾಳೆ, ಅಪ್ಪುಗಿಂತ ಹೆವಿ ಸ್ಟ್ರಾಂಗ್ ಇದ್ದಾಳೆ. ಗೊಂಬೆಗೆ ಮಾತಾಡಬಾರ್ದಮ್ಮ, ಹಾಂ ಹ್ಞೂ ಮಾಡಬಾರ್ದು ಹಂಗೆ. ಸೊ ಹೇಳಿ ಈಗ ಚೌಟ್ರಿದು ಈಗ ಯಾವ್ದ್ಯಾವ್ದಕ್ಕೆ ಎಷ್ಟಾಯಿತು, ಟೋಟಲ್ ಎಷ್ಟಾಯಿತು ಅಂದ್ಬಿಟ್ಟು ನಾನು ಕ್ಯಾಲ್ಸಿ ಮಾಡ್ತೀನಿ. ನಿಮಿಷ ರೀ. ಹಾಂ ರೀ ಹೇಳಿ.
ಹಾಂ, ಓಕೆ. ಚೌಲ್ಟ್ರಿಗೆ thirty seven thousand five hundred rupees total. ಅವ್ರದ್ದು ಕ್ಲೀನಿಂಗ್ ಅವ್ರದ್ದೇ ಇತ್ತು, ಮತ್ತು ಫುಲ್ ಚೌಲ್ಟ್ರಿ ಅವ್ರದ್ದೇನೆ, ವಿತ್ ಸೌಂಡ್ ಸಿಸ್ಟಮ್ ಎಲ್ಲ ಅವ್ರದ್ದೇ ಇತ್ತು. ಸೊ ಟೋಟಲ್ ಬಂದು thirty seven thousand five hundred.
Appu ನನಗೆ ಸೌಂಡ್ ಸಿಸ್ಟಮ್ ಬೇಕು, ಅದು ಬೇಕು ಬೇಕು ಅಂತಿದ್ದ. ಸೊ ಅದಕ್ಕೋಸ್ಕರ ನಾವು ಇನ್ಬಿಲ್ಟ್ ಇರೋದೇ ಚೌಟ್ರಿ ನೋಡೋಣ. ಸೊ ಅದಕ್ಕೂ ನೀವು ಎಕ್ಸ್ಟ್ರಾ ಈಗ ಹಾಕ್ಸ್ತೀವಿ ಅಂದರೆ ಫಿಫ್ಟೀನ್ ತೌಸಂಡ್ ಆಗುತ್ತೆ, ಫಿಫ್ಟೀನ್ ಅಲ್ಲ ಟೆನ್ ಆದರೂ ಆಗುತ್ತೆ. ಅದಕ್ಕೋಸ್ಕರ ನಾವು
ಅಪ್ಪು ಅದಿಲ್ಲ ಅಂತಂದಿದ್ರೆ ನನಗೆ ಡಿ ಜೆನೇ ಕರೆಸ್ಬೇಕು ಹಂಗೆ ಹಿಂಗೆ ಅಂತ ಹೇಳ್ತಿದ್ದ.
ಅಂತ ಹೇಳಿದ್ದ ಅವನು.
ಸೊ ನಮ್ಗೆ ಹೆಂಗೋ ಚೌಲ್ಟ್ರಿ ಅದೇ ವಿತ್ ಸೌಂಡ್ ಸಿಸ್ಟಮ್ ಇರೋದೇ ಸಿಕ್ಬಿಡ್ತು. ಸೊ ಟೋಟಲ್ ಚೌಲ್ಟ್ರಿಗೆ ಬಂದು thirty seven thousand five hundred rupees.
Five hundred. Next
ಮತ್ತು ಭಟ್ರು ಭಟ್ರಿಗೆ ಭಟ್ರಿಗೇನೆ ಅವ್ರಿಗೇನೆ ನಾವು ಬಡ್ಸೋದಕ್ಕೆ ಎಲ್ಲ ಅವ್ರಿಗೆ ಹೇಳ್ಬಿಟ್ಟಿದ್ವಿ. ತಾಂಬೂಲ ಕೊಡೋದ್ರಿಂದ ಹಿಡಿದು welcome juice ಕೊಡೋದ್ರಿಂದ ಹಿಡಿದು ಎಲ್ಲ ಅವರೇನೆ full complete. So
total ಬಂದು ತರ್ಟಿ ಟೂ ಕೇಳಿದ್ದಿದ್ದವರು, ಲಾಸ್ಟ್ ಬಂದು ಎಕ್ಸ್ಟ್ರಾ ಕೊಟ್ವಿ ನಾವೇನ. ಬಿಡು ಪಾಪ ಅಷ್ಟು ಚೆನ್ನಾಗೆಲ್ಲ ಮಾಡಿಕೊಟ್ಟಿದ್ದಾರಲ್ಲ ಅಂದ್ಬಿಟ್ಟು ತರ್ಟಿ ಫೋರ್ ಆಯಿತು.
thirty four thousand ಆಯಿತು. ತಮ್ಮ ಅಂತ
ಹ್ಞೂ ನೆಕ್ಸ್ಟ್.
ಡೆಕೋರೇಷನ್ನು. ಸೊ ನಾವು ಆರ್ಟಿಫಿಷಿಯಲ್ ಫ್ಲವರ್ ಹಾಕ್ಸಿರ್ಲಿಲ್ಲ. ಆರ್ಟಿಫಿಷಿಯಲ್ ಫ್ಲವರ್ ಬಂದು ಬರೀ ಇವಳ್ದು ತೊಟ್ಲು ಕ್ರೇಡಲ್ ಇತ್ತಲ್ಲ, ಅಲ್ಲಿ ಕೆಳಗಡೆ ಮಾತ್ರ ಇದ್ದಿದ್ದು. ಮತ್ತು ಇನ್ನು ಮಿಕ್ಕಿದೆಲ್ಲ ಒರಿಜಿನಲ್ ಫ್ಲವರ್ಸೇ, ಹೊರಗಡೆ ಒಳಗಡೆ. ಆಮೇಲೆ ನಮ್ಮ ಕಾರ್ಗೂ ಡೆಕೋರೇಟ್ ಮಾಡಿಕೊಟ್ಟಿದ್ರು. ಸೊ ಎಲ್ಲದಕ್ಕೂ ಸೇರಿ ಸಿಕ್ಸ್ಟೀನ್ ತೌಸಂಡ್ ಆಯಿತು.
ಮತ್ತು ನಾವು ಅವರು ಇನ್ಫ್ಲುಯೆನ್ಸರ್ನ ಕೇಳಿದ್ವಿ. ಸೊ ಅವರು ಸಿಸ್ಟರ್ ಹರಿಣಿ ಸಿಸ್ಟರ್ ಅಂತ ಹೇಳಿದ್ರು ಅವರು ಕಡೆಯಿಂದ. ಬಟ್ ಅವ್ರು ನಮಗೆ ಕರೆಕ್ಟಾಗಿ ರೆಸ್ಪಾನ್ಸ್ ಮಾಡಲಿಲ್ಲ. ಮೇಲೆ ಬಿದ್ದು ನಾವೇ ಎರಡು ಸಲ ಫೋನ್ ಮಾಡಿದ್ವಿ. ಸೊ ಅದಾದಮೇಲೆ ನಮಗೆ ಒಬ್ಬರು ಇನ್ಫ್ಲುಯೆನ್ಸರ್ ಇದ್ದಾರೆ, ಜಶ್ವಿನ್ ಅಂತ, ಅದೇ ಡೆಕೋರೇಷನ್ಗೆ ಹೋಗ್ತೀವಲ್ಲ, ಅವ್ರು ಇವಾಗ ಇನ್ಫ್ಲುಯೆನ್ಸರ್ ಆಗಿಬಿಟ್ಟಿದ್ದಾರೆ. ಸೊ ಅವರು ಜಶ್ವಿನ್ ಅವರು ಒಬ್ರು ಗೊತ್ತಿರೋರನ್ನ ಕಳಿಸಿದ್ರು, ತುಂಬ ಚೆನ್ನಾಗಿ ಮಾಡಿಕೊಟ್ರು. ಇಷ್ಟ ಆಯಿತು ನಮಗೆ ಡೆಕೋರೇಷನ್ ಎಲ್ಲ, ಹೇಳ್ದಂಗೆ ಮಾಡಿದರು. ಸೊ ಇವರು ಕೇಳಿದಾಗ ಎಷ್ಟು ಇಪ್ಪತ್ತೈದು ಸಾವಿರ ಹೇಳಿದವರು ಸೇಮ್ ಡೆಕೋರೇಷನು.
ಟ್ವೆಂಟಿ ಫೈವ್
ಆಮೇಲೆ ಇವರು ಅದನ್ನು ಅದೇ ಟ್ವೆಂಟಿ ಫೈವ್ ತೌಸಂಡು. ಇಲ್ಲಿ ನೋಡಿ ಬರೀ ಸಿಕ್ಸ್ಟೀನ್ ತೌಸಂಡ್ ನಮಗೆ. ನೆಕ್ಸ್ಟ್ ಒಂದೇ ಕಡೆ ಬೀಳಬೇಡಿ, ಎಲ್ಲ ಕಡೆ ವಿಚಾರಿಸಿ ದಯವಿಟ್ಟು ಮಾಡಿಸ್ಕೊಳ್ಳಿ.
ವಿಚಾರಿಸ್ಬಿಟ್ಟು ಮಾಡಿಸಿ.
ಸಿಕ್ಸ್ಟೀನ್ ತೌಸಂಡ್ ಎಲ್ಲ ಮಾಡ್ತಾ ಇದ್ದಾರೆ, ಟ್ವೆಂಟಿ ಫೈವ್ ತೌಸಂಡ್ವರೆಗೂ ಕೇಳ್ತಾ ಇದ್ದಾರೆ.
ನೆಕ್ಸ್ಟ್ ಬಂದು
ಏ ಏ ನೆಕ್ಸ್ಟು ಬಂದು ಇಲ್ಲಿ ಕರ್ಕೊಂಡು ಹೋಗೋಣ, ನಾನು ಮಾತಾಡ್ತೀನಿ. ಮಿಡಲಲ್ಲಿ ಕೂತಿದ್ದೀನ ನೋಡು, ಅವಳು ಸೌಂಡ್ ಮಾಡಿಸ್ಬೇಡ.
ಹ್ಞೂ
ಹ್ಞೂ ನೆಕ್ಸ್ಟು ದಿನಸಿ ಸಾಮಾನು. ಇದು ಬಂದು total water, cylinder, complete complete ಎಲ್ಲ ಎಲ್ಲ ಇನ್ಕ್ಲೂಡ್ ಆಗಿರುತ್ತೆ. ಇದಕ್ಕೆ ಬಂದು sixty thousand, total sixty thousand. Ration, ತರಕಾರಿ, ಬಾಟಲ್ಲು, ಸಿಲಿಂಡರು, ಹಾಲು, ಮೊಸರು, ಕಂಪ್ಲೀಟ್ ಏನೇನಿದೆ ಎಲ್ಲ ಇನ್ಕ್ಲೂಡ್ ಮಾಡಿ ಎಲ್ಲ ಸೇರಿ ಸಿಕ್ಸ್ಟಿ ತೌಸಂಡ್ ಆಯಿತು. ಇನ್ನೊಂದು ಫೋಟೋಗ್ರಾಫರ್ಗೆ ನಮ್ಮದು ಟ್ವೆಂಟಿ ಫೈ ಹೇಳಿದರು. ಸೊ ನಾವು ಕಡಿಮೆ ಮಾಡಿಸಿ ಟ್ವೆಂಟಿ ತೌಸಂಡ್ಗೆ ಹೇಳಿದ್ವಿ. ಮತ್ತು ಆಲ್ಬಮ್ಮು ನಮಗೆ ಮಿನಿಮಮ್ ಒಂದು ತರ್ಟಿ ತೌಸಂಡ್ ಆಗ್ಬೋದು. Because ನಂದು ಪ್ರೆಗ್ನೆಂಟಲ್ಲಿ ಶೂಟ್ ಮಾಡಿಸಿದ್ನಲ್ಲ, ಅದನ್ನೇ ಅದೇ ನನಗೆ ಹದಿನಾರು ಸಾವಿರ ಬೀಳ್ತು. ಆಲ್ಬಮ್ಮು ಎಲ್ಲ ಅದೇನೋ ಬ್ಯಾಗೆಲ್ಲ ಸೇರಿ ನನಗೆ ಟೋಟಲ್ ಒಂದು ಹದಿನಾರು ಸಾವಿರ ಬೀಳ್ತು. ಸೊ ಇದು ಜಾಸ್ತಿ ಆಗುತ್ತೆ. ಯಾರ್ದು ಮಿಸ್ ಮಾಡಿಸ್ತಾ ಇಲ್ಲ, ಯಾರೆಲ್ಲ ಬಂದಿದ್ದಾರೆ, ವಿಸಿಟ್ ಮಾಡಿದ್ದಾರೆ, ಸ್ಟೇಜ್ ಮೇಲೆ ಇದೆಲ್ಲ ಫೋಟೋಸ್ ತೆಗ್ಸಿದ್ವಿ, ಪ್ರತಿಯೊಂದು ಫೋಟೋಸ್ನು ನಾವು ಹಾಕ್ಸ್ತಾ ಇದ್ವಿ. ತರ್ಟಿ ತೌಸಂಡ್ ಅಂದ್ಕೊಂಡಿದ್ವಿ, ಮೇಲಾಗ್ಬೋದು, ಅದೊಂದು ತರ್ಟಿ ತೌಸಂಡ್ ಆಗುತ್ತೆ. ಟೋಟಲ್ ಬಂದು ಫಿಫ್ಟಿ ತೌಸಂಡ್ ಫೋಟೋಗ್ರಾಫರ್ಗೆ ಮತ್ತು ವಿತ್ ಆಲ್ಬಮ್ಗೆ. ಆಮೇಲೆ ಜ್ಯೋತಿಷ್ಯರಿಗೆ ಅದು ಸಾಮಾನು ವಿತ್ತು ಜ್ಯೋತಿಷ್ಯರಿಗೆ ನಾಲ್ಕು ಸಾವಿರ ಕೊಟ್ವಿ, ಅದು ಸಾಮಾನು ಎರಡು ಸಾವಿರ ಆಯಿತು. ಟೋಟಲ್ ಬಂದು ಆರು ಸಾವಿರ. ನೆಕ್ಸ್ಟು ಇದನ್ನು ಹೇಳಬೇಕು ಅರ್ಧೋ ಗೊತ್ತಿಲ್ಲ, ಡಿಪೆಂಡ್ಸ್ ನಮ್ಮ ಮೇಲೆ. ನಾವು ಹೆಂಗೆ ಸ್ಯಾರಿ ಜಾಸ್ತಿ ತೊಗೊಂಡ್ರೆ ಜಾಸ್ತಿ ಪ್ರೈಸ್ ಆಗುತ್ತೆ. ಕಾಸ್ಟ್ಯೂಮ್ ನಿಮ್ಮ ಇದಕ್ಕೆ ತಕ್ಕಂಗೆ ನೀವು ಹೆಂಗೆ ತೊಗೋತೀರೋ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಸೊ ನಮಗೆ ಇಷ್ಟಕ್ಕೆ ಸೇರಿ ಎರಡು ಲಕ್ಷದ ಮೂರು ಸಾವಿರ ಬರೀ ಇಷ್ಟಕ್ಕೆ. ಕಾಸ್ಟ್ಯೂಮ್ನ ಸೇರಿಸೋದೆ. ಕಾಸ್ಟ್ಯೂಮ್ ಬಂದು ನಂದು ಮಾರ್ನಿಂಗು ಮತ್ತು ಮತ್ತೆ ಚೇಂಜ್ ಮಾಡಿದ್ವಲ್ಲ ಅದು, ಬ್ಲೌಸ್ ಸ್ಟಿಚಿಂಗು ಅದೆಲ್ಲ ಬಂದು ಟೋಟಲ್ ನನಗೆ ತರ್ಟಿ ಫೈವ್ ತೌಸಂಡ್ವರೆಗೂ ಆಯಿತು. ಇವ್ರದ್ದು ಗೊಂಬೆದೂ ಟೆನ್ ತೌಸಂಡ್ ಆಯಿತು, ಅವಳದು ಪ್ಯೂರಲ್ಲೇ ನಾವು ಹೊಲ್ಸಿರೋದ್ರಿಂದ. ಸೊ ಅವಳದು ಎರಡು ಕಾಸ್ಟ್ಯೂಮ್ ಸೇರಿ ಟೆನ್ ತೌಸಂಡ್ ಆಯಿತು.
ಆಮೇಲೆ ಪ್ರಮೋದ್ ಅವ್ರದ್ದು, ಅಪ್ಪುದು ಎಲ್ಲ ಟೋಟಲ್ ಸೇರಿ ನಮಗೆ ಸಿಕ್ಸ್ಟಿ ಫೈವ್ ತೌಸಂಡ್ ಆಯಿತು ಗೈಸ್. ಟೋಟಲ್ ಎಲ್ಲರದು ಕಾಸ್ಟ್ಯೂಮ್ ಸೇರಿ ಸಿಕ್ಸ್ಟಿ ಫೈವ್ ತೌಸಂಡ್. ಗೃಹ ಪ್ರವೇಶಕ್ಕಂತೂ ಪ್ರಮೋದ್ ಅವ್ರಿಗೆ ಹೇಳಿದ್ದೀನಿ, ನನಗೆ ನಲ್ವತ್ತು ಸಾವಿರ ರೂಪಾಯಿ ಸೀರೆನೇ ಕೊಡಿಸ್ಬೇಕು ಅಂತ. ನೋಡೋಣ ದೇವ್ರು ಎಷ್ಟು ಶಕ್ತಿ ಕೊಡ್ತಾನೆ ಅಂದ್ಬಿಟ್ಟು. ವಿತೌಟ್ ಕಾಸ್ಟ್ಯೂಮ್ ಆದರೆ ಎರಡು ಲಕ್ಷದ ಮೂರು ಸಾವಿರದ ಐನೂರು ರೂಪಾಯಿ ಆಯಿತು. ಕಾಸ್ಟ್ಯೂಮ್ನು ಸೇರಿಸಿದ್ರೆ ನಮಗೆ ಎರಡು ಲಕ್ಷದ ಎರಡು ಲಕ್ಷದ ಅರವತ್ತೆಂಟು ಸಾವಿರ ಆಯಿತು ನಮಗೆ, ಎರಡು ಲಕ್ಷದ ಅರವತ್ತೆಂಟು. ಸೊ ಒಂದು ಫಂಕ್ಷನ್ನ ಮಾಡ್ತೀವಿ ಅಂದರೆ ಕೈ ತುಂಬ ಕೊಟ್ಟು ಕರಿಬೇಕು, ಕೈ ತುಂಬ ಮಾಡಬೇಕು ಗೈಸ್. ಮಾಡ್ತೀವಿ ಅಂದ್ಬಿಟ್ಟು ಐವತ್ತೈದು ಜನಕ್ಕೆ ನೂರೈದು ಜನಕ್ಕೆ ಮಾಡಿಸ್ಬಾರ್ದು. ಕರೆದ್ರೆ ಈ ಥರ ಕರಿಬೇಕು, ಈ ಥರ ಮಾಡಬೇಕು, ಜನಗಳಿಗೂ ಖುಷಿ ಆಗಬೇಕು. ಅವ್ರು ಊಟ ಮಾಡಿ ಒಂದು ಬಂದು ಊಟ ಚೆನ್ನಾಗಿದೆ ಅಂತ ಹೇಳ್ತಾರಲ್ಲ, ಆಮೇಲೆ ಕಾಲ್ ಮಾಡು ಕೂಡ ಊಟ ಚೆನ್ನಾಗಿತ್ತು ಅಂತ ಹೇಳ್ತಾರಲ್ಲ. ಸೊ ಇದು ಎಂಡ್ ಆಫ್ the day ಇದು ಬೇಕಾಗಿರೋದು ನಮಗೆ. ಇದೊಂದು ತಾಂಬೂಲದೊಂದು ನೆಕ್ಸ್ಟ್ ಫಂಕ್ಷನ್ಗೆ ನಾವು ಕರೆಕ್ಷನ್ನ ಮಾಡ್ಕೊಳ್ತೀವಿ. ತುಂಬ ಖುಷಿ ಆಯಿತು, ಫಸ್ಟ್ ಫಂಕ್ಷನು ಬೆಸ್ಟ್ ಫಂಕ್ಷನ್ ಆಯ್ತಲ್ಲ ಅಂದ್ಬಿಟ್ಟು ಸಿಕ್ಕಾಪಟ್ಟೆ ಖುಷಿ ಆಯಿತು ನಮ್ಮೆಲ್ಲರಿಗೂ. ಇಷ್ಟ ಆಯಿತು ಗೈಸ್. ಫಂಕ್ಷನ್ ಮಾಡ್ತೀವಿ ಅಂದರೆ ಮಿನಿಮಮ್ ಅಂದರೂ ಈಗಿನ ಇದರಲ್ಲಿ ನಾವು ಒಂದು ಎರಡು ಲಕ್ಷನಾದರೂ ಇಟ್ಕೋಬೇಕು. ಸಿಂಪಲ್ಲಾಗಿ ಮಾಡ್ತೀನಿ ಅಂದರೆ ಒಂದು ಒಂದೂವರೆ ಲಕ್ಷನಾದರೂ ಬೇಕು. ಈಗ ನಾವು ಇದನ್ನೇ ಮನೆ ಹತ್ರ ಶಾಮಿಯಾನ ಹಾಕ್ಸಿ ಸಿಂಪಲಾಗಿ ಮುಗಿಸ್ತೀವಿ ಅಂದಿದ್ರೆ ನಮಗೆ ಏನು ಒಂದೂವರೆ ಲಕ್ಷ ಆಯ್ತಿತ್ತಪ್ಪಮ್ಮಿ.
ಹ್ಞೂ, ಶಾಮಿಯಾನಕ್ಕೂ ಇನ್ನೊಂದು ಇಪ್ಪತ್ತು ಸಾವಿರ ತಗೋತಾರೆ ಅವರು. ಒಂದು ಚೇರು, ಶಾಮಿಯಾನ ಮತ್ತು ಸೌಂಡ್ ಸಿಸ್ಟಮ್.
ನಮ್ಮೂರಲ್ಲಿ ಹಾಕ್ಸಿದ್ವಲ್ಲ, ನಮ್ದು ಆರು ಸಾವಿರನೋ ಏನೋ ಅಷ್ಟೆ.
ಹಾಂ, ಅದಲ್ಲಿ ಮೈಸೂರಿಗೂ ಅಲ್ಲಿಗೂ.
ಹ್ಞೂ ಏನೋ ಒಂದು ಹತ್ತು ಸಾವಿರ ಅಷ್ಟೇ, ಹತ್ತು ಹದಿನೈದು ಸಾವಿರದಲ್ಲಿ ಶಾಮಿಯಾನ ಮುಗೀತಿತ್ತು.
ಹ್ಞೂ, ಅದೇ ಇನ್ನೂ ಅದರಲ್ಲಿ ಇದರಲ್ಲೆಲ್ಲ ಹಿಡ್ದು ಮಾಡ್ತೀನಿ ಅಂದರೆ ಇನ್ನೊಂದು ಇಪ್ಪತ್ತು ಸಾವಿರ ಅದು ಇದು ಮಾಡ್ಬೋದು ಅಷ್ಟೇ. ಅದು ಬಿಟ್ಟರೆ ಇನ್ನೂ ಕಷ್ಟ.
ಇನ್ನೂ ಉಳಿಸ್ತೀನಿ ಉಳಿಸ್ತೀನಿ ಎಲ್ಲದರಲ್ಲೂ ಉಳಿಸ್ ಮಾಡ್ತೀವಿ ಅಂದರೆ ಮಾಡ್ಬೋದು. ನಾವು ಯಾವುದ್ರಲ್ಲೂ ಉಳಿಸೋ ಲೆವೆಲ್ಗೆ ಥಿಂಕಿಂಗ್ ಮಾಡಿಲ್ಲ. ಇನ್ನೊಂದೇನೆಂದರೆ ನಾವು ಬಿಸ್ಲರಿನೇ ಕೊಡಬೇಕು ಅನ್ನೋದೊಂದು ಮೈಂಡಲ್ಲಿತ್ತು. ಬಿಸ್ಲೆರಿ ನಮ್ಗೆ ಎಲ್ಲೂ ಸಿಗಲಿಲ್ಲ. ಆರ್ಡರ್ ಕೊಡಬೇಕು ಆರ್ಡರ್ ಕೊಡಬೇಕು ಆರ್ಡರ್ ಕೊಡಬೇಕು ಅಂತಲೇ ನಮ್ಗೆ ಇದು ಮಾಡಿಬಿಟ್ರು. ಸೊ ಬಿಸ್ಲರಿದೊಂದು ನಮಗೆ ಫಾಲ್ಟ್ ಆಗೋಯಿತು. ಇಲ್ಲಾಂದರೆ ಖಂಡಿತವಾಗ್ಲೂ ನಾನು ಅದರಲ್ಲೂ ಉಳಿಸ್ತಾ ಇರಲಿಲ್ಲ, ನಾನು ಬಿಸ್ಲರಿನೇ ಹಾಕ್ಸ್ತಾಯಿದ್ದೆ. ಅದೊಂದು ನಮಗೆ ಎಫೆಕ್ಟ್ ಆಗೋಯಿತು. ಸೊ ಏನು ಮಾಡೋಕ್ಕಾಗಲ್ಲ.
Signature also brand.
next And ನಾನು ನಾನು ಹೇಳಿದ್ದೆ ಬಿಸ್ಲೆರಿ ಹಾಕಿಸ್ಬೇಕು ನೀನು ಅಂತ ಅಲ್ವಾ, ಬಟ್ ಏನು ಮಾಡೋಕ್ಕಾಗಲ್ಲ. ನೆಕ್ಸ್ಟ್ ಟೈಮು ನಮ್ಮ ಗೃಹ ಪ್ರವೇಶಕ್ಕೆ ಅದನ್ನೇ ಹಾಕ್ಸೋಣ, ಮುಂಚೆಗೇ ಬಾಟಲ್ನ ಆರ್ಡರ್ ಕೊಡೋಣ. ಸೊ ಇದಾಯಿತು ಇವತ್ತಿನ ವೀಡಿಯೋ. ತುಂಬ ಜನ ಕೇಳ್ತಾಯಿದ್ರಿ ಎಷ್ಟಾಯಿತು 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 ಅಂತ. ಸೊ ಟೋಟಲ್ ಬಂದು ನಮ್ಮದು ಇಷ್ಟಾಗಿದೆ ಖರ್ಚು. ತೋರಿಸ್ಬಿಡ್ತೀನಿ ವಿತ್ ಕಾಸ್ಟ್ಯೂಮ್. ಕಾಣ್ತಿದ್ಯಾ ರೀ?
ಹ್ಞೂ.
ವಿತ್ ಕಾಸ್ಟ್ಯೂಮ್ ಈ ಥರ ಇದಿಷ್ಟ ಆಗಿತ್ತು. ವಿತೌಟ್ ಕಾಸ್ಟ್ಯೂಮ್ ಆದರೆ ಎರಡು ಲಕ್ಷದ ಮೂರು ಸಾವಿರದ ಐನೂರು ರೂಪಾಯಿ. ಇಷ್ಟೇ ಆಗುತ್ತೆ. ನೋಡೋಣ ಮುಂದೆ. ದೇವರು ಈಗ ನಮ್ಮನೆ ಗೃಹ ಪ್ರವೇಶಕ್ಕೆ ಇನ್ನೂ ಹೆಚ್ಚು ಕೊಟ್ಟು ಇನ್ನೂ ಹೆಚ್ಚು ಜನಕ್ಕೆ ಊಟ ಹಾಕಷ್ಟು ಶಕ್ತಿನ ಕೊಡಲಿ. ಇವಾಗ ನಾವು ಜಾಸ್ತಿ ಹೇಳಿರಲಿಲ್ಲ, ಸ್ವಲ್ಪ ಸ್ವಲ್ಪ main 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 ಹೇಳ್ಕೊಂಡಿದ್ವಿ. Next ಗೃಹ ಪ್ರವೇಶಕ್ಕೆ ಖಂಡಿತ ಈ ನಾನ್ನೂರ ಎಂಬತ್ತು ಜನ, ಈ ಎಂಟುನೂರು ಒಂಬೈನೂರು ಜನ ಊಟ ಮಾಡೋಷ್ಟು ನಮಗೆ ಶಕ್ತಿನ ಕೊಡಲಿ ದೇವ್, ಊಟ ಹಾಕ್ಸೋಷ್ಟು ಶಕ್ತಿನ ಕೊಡಲಿ ದೇವರು. ನೋಡೋಣ ಮುಂದೆ ಹೇಗಾಗುತ್ತೆ ಅಂತ. ಇವತ್ತಿನ ವ್ಲಾಗ್ ಇದಾಗಿತ್ತು ಗೈಸ್. ವಿಡಿಯೋ ಹಾಕೋಕ್ಕೆ ಆಗ್ತಾಯಿಲ್ಲ, ಈ ಕಡೆ ಈ ಮನೆ ಕ್ಲೀನಿಂಗ್ ಮಾಡ್ತಾ ಇದ್ದೀನಲ್ಲ, ಇದು ಬಿಸ್ನೆಸ್ಸು ಇವೆಲ್ಲ ಮೇಂಟೈನ್ ಮಾಡಬೇಕಲ್ವ. ಸೊ ತುಂಬ ಡಿಲೇ ಆಗ್ತಾಯಿದೆ ವ್ಲಾಗ್ ಹಾಕೋದು, ಬೇಜಾರು ಮಾಡ್ಕೋಬೇಡಿ. ವ್ಲಾಗ್ ಕಂಟಿನ್ಯೂಷನಾಗಿ ಹಾಕೋಕ್ಕೆ ಟ್ರೈ ಮಾಡ್ತಾಯಿದ್ದೀನಿ, ಬಟ್ ಆಗ್ತಾಯಿಲ್ಲ, ಏನು ಮಾಡೋದು? ಸೊ ಮುಂದೆ ನೋಡೋಣ. ಬಿಸ್ನೆಸ್ಸು ಇವಾಗ ಒಂದು ಸ್ವಲ್ಪ ಇನ್ನು ಈ ದೀಪಾವಳಿ ಮುಗಿದ ಮೇಲೆ ಕಡಿಮೆ ಆದರೆ, ಕಡಿಮೆ ಆಗುತ್ತೋ ಇಲ್ವೋ ಗೊತ್ತಿಲ್ಲ, ಕಡಿಮೆ ಆದರೆ ಡೈಲಿ ವ್ಲಾಗ್ ಹಾಕೋಕ್ಕೆ ಟ್ರೈ ಮಾಡ್ತೀನಿ. ಸೊ ಎಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ನಿಮ್ಗೆ ಯೂಸ್ಫುಲ್ ಆಗಿರುತ್ತೆ ಅಂತ, ನಿಮ್ಗೆ ಒಂದು ಐಡಿಯಾ ಬಂದಿರುತ್ತೆ ಅಂತ. ತಾಂಬೂಲ ಒಂದು ಮಿಸ್ ಆಯಿತು, ತಾಂಬೂಲ ಯಾರಿಗೆಲ್ಲ ಮತ್ತೆ ಸಿಕ್ಕಿಲ್ಲ ಸಾರಿ ಕೇಳ್ತೀನಿ. ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ, ಅಲ್ಲಿವರೆಗೂ ಕಾಯ್ತಾ ಇರಿ. Love you all, bye. ಈ ವಿಡಿಯೋ ಕಟ್ ಮಾಡಿ.